ಸರ್ ನೋಡಿ, ಇದು ನಕಾಶೆ ರೋಡು, ಒಂದು 20 ಅಡಿ ರೋಡ್ ಬರುತ್ತೆ. ವಿಲೇಜ್ ಪಕ್ಕದ್ದೇ ಲ್ಯಾಂಡು, 37 ಕುಂಟೆ. ಇದೇನು ಉಳುಮೆ ಮಾಡೋರೆ ಈ ಪಾತಿ ಮತ್ತು ಅಲ್ಲಿ ಉಳ್ಳಿ ಹಾಕಿರೋದು. 37 ಕುಂಟೆ ಬರುತ್ತೆ. ರೆಡ್ ಸಾಯಿಲು, ಊರು ಪಕ್ಕದ ಜಾಗ, ಚೆನ್ನಾಗೈತೆ. ವ್ಯೂಸ್ ನೋಡಿ, ಬೆಟ್ಟದ ಕೆಳಗಡೆ ಚೆನ್ನಾಗೈತೆ. ಚಿಕ್ಕ ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ ಜಾಗ. 37 ಕುಂಟೆ. ರೋಡ್ ಏನು ಪ್ರಾಬ್ಲಮ್ ಇಲ್ಲ, ನಕಾಶಲ್ಲಿ ಐತೆ ನೋಡಿ. ಅಲ್ಲಿ ಬೈಕ್ ನಿಂತಿರೋದೇ ಊರು, ವಿಲೇಜು. ಮಳವಳ್ಳಿಯಿಂದ ಒಂದು 10-12 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಒಂದು 110 ಕಿಲೋಮೀಟ್ರ್ ಆಗುತ್ತೆ. Okay, thank you.